ಆಗಲೇ ಎಲ್ಲರೂ ಹೇಳಿದ್ರು ನಿಮಗೂ ಗೊತ್ತು ನಮ್ಮ ನಿರ್ಮಾಪಕರಾದ ಈ ಕೃಷ್ಣಪ್ಪ ಅವರು ಅವ ಇಡೀ ತಂಡ ನನ್ನ ಬದುಕಲ್ಲಿ ಒಂದಲ್ಲ ಒಂದು ರೀತಿ ಅವರ ಶ್ರಮದಿಂದ ಅವ್ರ ಕೊಡುಗೆಯಿಂದ ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಮತ್ತೊಂದು ಚಿಕ್ಕ ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾವ ಥರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರದ್ದು ಅಂತ ಹೇಳೋದಕ್ಕೆ ಇವತ್ತು ಅವ್ರು ನನ್ನ ಹೊಗಳ್ತಾ ಇದ್ದಾರೆ ನಾನು ಬಂದಿದ್ದಕ್ಕೆ ಥ್ಯಾಂಕ್ಸ್ ಅಂತ ಇದ್ದಾರೆ ಬಟ್ ನಾನೊಂದು ಮಾತು ಹೇಳಬೇಕು ನಾನು ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಸಾಮಾನ್ಯವಾಗಿ ಹೀರೋ ಚಾನ್ಸ್ ಬರುತ್ತಲ್ಲ ಎಲ್ಲರೂ ಕೇಳ್ತಾ ಇದ್ರು ನೆಕ್ಸ್ಟ್ ಏನು ಮಾಡ್ತೀಯಪ್ಪ ಯಾಕಂದರೆ ನಾನು ಸೀರಿಯಲ್ ಆ್ಯಕ್ಟ್ ಮಾಡಬೇಕಾದ್ರೆ ತುಂಬ ಜನ ಮಾತಾಡ್ತಾ ಈ ಹುಡುಗ ಹೀರೋ ಆಗ್ಬೋದು ಒಂದಲ್ಲ ಒಂದಿನ ಹೀರೋ ಆಗ್ತಾರೆ ಅಂತ ತುಂಬ ಜನ ಮನೇಲಿ ಮಾತಾಡ್ತಿದ್ವಿ ಅಂತ ನನಗೆ ಹೇಳ್ತಾರೆ ಆ ಒಂದು ದಿನಗಳಲ್ಲಿ ಸುಮಾರು ಸಿನಿಮಾ ನನಗೆ ಆಫರ್ ಬರ್ತಾ ಇತ್ತು ನಾನು ಕಥೆ ಕೇಳ್ತಾ ಇದ್ದೆ ಕಥೆ ಏನು ಸರ್ ಸ್ಟೋರಿ ಏನಂತ ಕೇಳೋದಕ್ಕೆ ಬೇಜಾರು ಮಾಡ್ಕೊಂಬಿಡ್ತಾಯಿದ್ದಾರೆ ಎಲ್ಲರೂ ಏನಪ್ಪ ಅವ್ನಿಗೆ ಇಷ್ಟೊಂದು ಕೋಪು ಸ್ಟೋರಿ ಕೇಳ್ತಾನೆ ಚಾನ್ಸ್ ಕೊಟ್ರಿ ಅಂತ ನನ್ನೇನಂದರೆ ನನಗೆ ಗೊತ್ತಿಲ್ಲ ನನಗೆ ನಂಬಿಕೆ ಇದೆ ನಾನು ಏನು ಕೆಲಸ ಹೆಂಗೆ ಮಾಡೋದಕ್ಕೆ ಸಾಧ್ಯ ಹೇಳಿ ಸೊ ಅದರಿಂದ ನಾನು ಸಾಕಷ್ಟು ಸಿನಿಮಾಗಳು ಇರಲಿಲ್ಲ ಯಾವುದೋ ಒಂದು ಸಿನಿಮಾ ಇದ್ರೋ ಮಾತಾಡ್ತೀನಿ ಒಂದೆರಡು ನಿಮಿಷ ಯಾವುದೋ ಒಂದು ಸಿನಿಮಾನಿ ಅವಕಾಶ ಬಂತು ಒಬ್ರು ಮ್ಯಾನೇಜರ್ ನನಗೆ ಹೇಳಿಕಳಿಸಿದ್ರು ಕೂಗ್ತಾ ಇಂದಿರೋ ಮಾತಾಡಿದ ಎರಡು ನಿಮಿಷ ನನಗೆ ಅವಕಾಶ ಬಂತು ನಾನು ಶೂಟಿಂಗ್ ಕಂಟಿನ್ಯೂಸ್ ಮಾಡ್ತಿದ್ದೆ ಹೋಗೋಕಾಗಿರ್ಲಿಲ್ಲ ಒಂದಿನ ಹೋದೆ ಕೆಳಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು ಸಿಕ್ಕಿದ ತಕ್ಷಣ ಎಲ್ಲಿ ಸರ್ ನಿಮ್ಮ ನಂಬರ್ ಎಲ್ಲಿಂದ ಹುಡ್ಕೋ ಸರ್ ಕೈಗೆ ಸಿಗಲ್ವಲ್ಲ ನೀವು ಅವತ್ತಿಂದ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು ಹೌದಾ ಸರಿ ಅಂತ ನಾನು ಹೋದೆ ಮೇಲೆ ಹೋಗಿ ಆ ಹೋಟೆಲ್ ರೂಮ್ ಇತ್ತು ರೂಮೊಳಗೆ ಹಿಂಗೆ ಎಂಟ್ರ್ ಆದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ ನೋಡಿಬಿಟ್ಟು ಯಾರು ಏನು ಹೇಳಿ ಏನಾಗಬೇಕಿತ್ತು ಅಂದರು ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡ್ಕಾಡ್ತಿದ್ದಾರೆ ಸರ್ ಅಂತ ಮೇಲೆ ಹೋದರೆ ನನಗೆ ಸ್ವಲ್ಪ ಗೊತ್ತಾಯ್ತು ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಇವರು ಅಂತ ನಮ್ಗೆ ಅಂಥ ವಿಷಯ ಬಂದು ಸ್ವಲ್ಪ ಟ್ರಿಗರ್ ಆಗುತ್ತೆ ಆಗಿ ಹೇಳಿ ಸರ್ ಏನು ಸಮಾಚಾರ ಹಿಂಗೆ ಅಂತ ಅಂತೇಳಿ ಫೋಟೋ ಇದೆಯಾ ನಿಮ್ಮದು ಅಂದ್ರು ಇಲ್ಲ ಫೋಟೋ ಇಲ್ಲ ಅಂದ್ರೆ ಏನ್ರಿ ಆ್ಯಕ್ಟರ್ ಆಗಬೇಕು ಅಂತ ಇದರ ಫೋಟೋ ತೆಕ್ಸಲ್ವಾ ಅಂದರು ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್ ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನು ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದ್ರು ಅದಾದ್ಮೇಲೆ ಕತೆ ಕೇಳಿದ್ರಿಗೆ ಕತೆ ಹೇಳಲಿಲ್ಲ ಅವತ್ತು ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದಮೇಲೆ ಈ ಮೊಗ್ಗಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಮಳೆ ನಿರ್ಮಾಪಕರು ಅನೌನ್ಸ್ ಮಾಡಿದರು ರಾಧಿಕಾ ನನ್ನ ಫ್ರೆಂಡು ಸೊ ನನಗೆ ರಾಧಿಕಾ ಆ್ಯಕ್ಟ್ ಮಾಡ್ತಿದ್ದು ಗೊತ್ತಿತ್ತು ನಾನು ವಿಶ್ ಮಾಡಿದ್ದೇಳಿ ಗುಡ್ ಲಕ್ ಒಳ್ಳಾಗಲಿ ಫಸ್ಟ್ ಸಿನಿಮಾ ಮಾಡ್ತಾ ಇದೆಯಾ ಅಂತ ಸೊ ನಾವು ಮಾತಾಡಬೇಕಾದ್ರೆ ಕೇಳಿದಾಗ ಸಿನ್ಮಾ ಮುಗಿದೋಯ್ತು ಲಾಸ್ಟ್ ಸ್ಕೆಡ್ಯೂಲ್ ಇದೆ ಅಂತ ಹೇಳಿದ್ರು ನನ್ನ ಸ್ಕೆಡ್ಯೂಲ್ಗೆ ಹೋಗ್ತಾ ಇದ್ದೀವಿ ಅಂತ ಸೊ ನನಗೆ ಫೋನ್ ಬಂತು ಇವ್ರು ಆಫೀಸಿಂದ ಈ ಥರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ ಆ್ಯಂಡ್ ನಮ್ಮ ಗಂಗಣ್ಣ ಮತ್ತು ನಮ್ಮ ಗೋವಿಂದ ಅಂತ ನನ್ನ ಫ್ರೆಂಡ್ ಇದ್ದಾರೆ ಸೊ ಯಾವಾಗ ನನಗೆ ಫೋನ್ ಬಂತು ನಾನೊಂದ್ಸಲ ನೆಗ್ಲೆಕ್ಟ್ ಮಾಡಿದೆ ಪಿಚ್ಚರೇ ಮುಗಿದೋಗಿದ್ದೆ ಅಂತಿದ್ರೆ ಯಾರೋ ಸುಮ್ಮನೆ ಕಾಗೆ ಆರಿಸ್ತಿರ್ಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿಲ್ಲ ಅದಾದ ಮೇಲೆ ನನಗೆ ಮತ್ತೆ ಫೋನ್ ಬಂತು ಏನು ರೀ ನಿಮಗೆ ಬಂದೇ ಇಲ್ಲ ನೀವು ಅಂತ ಅವಾಗ ನಾನು ನಮ್ಮ ಗೋವಿಂದ ಕೇಳಿದೆ ಏನು ಗೋವಿಂದ ಈ ಥರ ನಿಜಾನ ಅಂತ ಅವರು ಕರಿತಾ ಇದ್ದಾರೆ ನಿಜ ಅಂತ ಹೇಳಿದ್ರು ಕಂಗಡೂ ಕರೆದ್ರು ನೆಕ್ಸ್ಟ್ ಆವಾಗ ರಾಜಕೀಯ ಫೋನ್ ಮಾಡಿದೆ ನಾನು ಏನಮ್ಮ ಈ ಥರ ಹೇಳ್ತಾ ಇದ್ದಾರೆ ಪಿಚ್ಚರ್ ಮುಗಿದೋಯ್ತು ಅಂತ ನೀನು ಹೇಳ್ತೀನಿ ಇವರೇನೋ ಕರಿತಾ ಇದ್ದಾರೆ ಅಂತ ಸೊ ಅವಾಗ ಅಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತು ಅವ್ರು ಕಾಲೇಟ್ ಆಗಿತ್ತು ಅಂದ್ಬಿಟ್ಟು ಅದಕ್ಕೆ ನನಗೆ ಚಾನ್ಸ್ ಸಿಕ್ತು ಬಟ್ ಅವತ್ತು ನಾನು ಒಳಗೆ ಹೋದೆ ಒಳಗೆ ಹೋದಾಗ ಫಸ್ಟ್ ನಿರ್ದೇಶಕರು ಸಿಕ್ಕಿದ್ರು ಅವ್ರ ಕತೆ ಕೇಳಿದ ತಕ್ಷಣ ನೀಟಾಗಿ ಕತೆ ಹೇಳ್ಬಿಟ್ಟು ಸಾಂಗ್ಸು ಕೇಳಿಸ್ಬಿಟ್ರು ಶಶಾಂಕ್ ತೋರಿಸು ಅದಕ್ಕೆ ನನ್ಗೆ ಇವತ್ತಿಗೂ ಅವ್ರ ಮೇಲೆ ಅದೇ ರೆಸ್ಪೆಕ್ಟು ಅವತ್ತು ನನ್ನ ನಡೆಸ್ಕೊಂಡು ರೀತಿಗೆ ಆಮೇಲೆ ಗನ್ನನ ಒಳಗಡೆ ಕರ್ಕೊಂಡು ಹೋದ್ರು ಇವ್ರಿಗೆ ಒಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಅವರು ಕೃಷ್ಣಪ್ಪ ಸರ್ ಒಳಗೆ ಕೂತಿದ್ರು ಹಿಂಗೆ ನನ್ನ ಒಳಗೆ ಕರ್ಕೊಂಡೋದ ತಕ್ಷಣ ಹಿಂಗೆ ಡೋರ್ ಓಪನ್ ಮಾಡಿದ್ರು ಏನೋ ಫೈಲ್ ತಗೊಂಡು ನೋಡ್ತಿದ್ರು ನಾನು ನೋಡಿದ ತಕ್ಷಣ ಅವರೇ ನಮ್ಮ ಸೀರಿಯಲ್ ಆ್ಯಕ್ಟ್ ಮಾಡ್ತಿದ್ಯಲ್ಲಪ್ಪ ಓ ಸೂಪರ್ ಒಳ್ಳೆ ಹುಡುಗ ಅಂದ್ರು ನೀವು ಮುಂಗಾರು ಮಣ್ಣಿಗೆ ತೆಗ್ದಿರೋ ನಿರ್ಮಾಪಕರು ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ ಬಟ್ ಅದನ್ನು ಗುರ್ತಿಸಿ ಹೇಳಿದ್ರು ಗಂಗಣ್ಣ ಆಗಿ ಹೇಳಿದ್ರು ಅಣ್ಣ ಈ ಥರ ನಮ್ಮ ಸಿನಿಮಾಗೆ ಹೀರೋ ಮಾಡಬೇಕು ಅಂತಿದ್ದೀವಿ ಅಂತ ಹಾ ಒಳ್ಳೇದಾಗಲಿ ಮಾಡಪ್ಪ ಅಂದ್ಬಿಟ್ಟು ಅವ್ರು ಫೈಲ್ಗೆ ಹೋಗ್ಬಿಟ್ರು ಅಷ್ಟೇ ಆ ವ್ಯಕ್ತಿ ಅವತ್ತು ನಡ್ಕೊಂಡಿದ್ದ ರೀತಿಗೆ ಇವತ್ತವರೆಗೂ ನನಗೆ ಅವ್ರ ಮೇಲೆ ಗೌರವ ಇದೆ ಆ್ಯಂಡ್ ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದ ಚಾನ್ಸ್ ಕೊಟ್ಟಿದ್ದರಿಂದ ಮುಂದೆ ಎಲ್ಲ ನನ್ನ ಜೀವನದಲ್ಲಿ ಏನೇನು ನಡೀತು ಅದು ಮಾಡಲಿದೆ ಸೊ ಯಾವತ್ತೂ ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್ ಗಂಗಣ ನಿಮಗೂ ಅಷ್ಟೇ ಅದಾದ ಮೇಲೆ ಜರ್ನಿ ಬೆಳೀತು ನಿಮಗೆ ಗೊತ್ತು ಬಟ್ ಇವತ್ತು ಈ ವೇದಿಕೆ ಬಂದಾಗ ನನಗೆ ನೋಡಿದಾಗ ಖುಷಿಯಾಗಿದ್ದೇನೆ ಮುರಳಿ ಮಾಸ್ಟರ್ ಇರ್ಬೋದು ಹರಿ ಸರ್ ಇರ್ಬೋದು ನಮ್ಮ ಎಡಿಟರ್ ಪ್ರಕಾಶ್ ಇರ್ಬೋದು ಯೋಗರಾಜ್ ಭಟ್ ಸರ್ ಇರ್ಬೋದು ಇವರೆಲ್ಲ ಅವ್ರ ಜೀವನದಲ್ಲಿ ಸಾಕಷ್ಟು ಸಲ ನನಗೋಸ್ಕರ ಆಗಲಿ ಕೆಲಸ ನಿದ್ದೆ ನಿದ್ದೆಗೆಟ್ಟು ಅವ್ರು ನನ್ನ ಬೆಳೆಸಿದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಒಬ್ಬ ವ್ಯಕ್ತಿ ಯಾರು ತಾನಾಗೆ ಬೆಳೆದು ಬಿಡೋಲ್ಲ ಅವರು ಸುತ್ತಮುತ್ತ ಸಾಕಷ್ಟು ಜನ ಪಿಲ್ಲರ್ಗಳಾಗಿ ನಿಂತು ಅವರೆಲ್ಲರೂ ಬೆವ್ರಹರಿಸಿ ಒಬ್ಬನ್ನ ಮುಂದೆ ತಳೆದರೆ ಆ ಥರ ತಣ್ಣಿ ನಿಂತಿರೋ ನಾನು ಅದು ತಣ್ಣಿ ನನಗೆ ಕೊಟ್ಟಿರೋ ಸಪೋರ್ಟಿಂದ ಆ ಜವಾಬ್ದಾರಿ ಇಟ್ಕೊಂಡು ಇನ್ನೂ ಮುಂದೆ ಹೋಗಿ ಅವರು ಖುಷಿ ಪಡೋಂಥ ಕೆಲಸ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರೋ ನಾನು ಅಂತ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದರೆ ಇವತ್ತಿನಿಂದಲೇ ನಾನು ನೋಡ್ತಾನೆ ಇರ್ತೀನಿ ಕನ್ನಡ ಸಿನಿಮಾ ಅಂದಾಗ ನನಗೆ ತುಂಬ ಬೇಜಾರಾಗೋದೇನು ಗೊತ್ತಾ ಯಾಕೆ ಗೋಳು ಗೋಳಾಡೋದ್ಕಿಂತ ನಾನು ಒಂದ್ಸಲ ಹೇಳ್ಬಿಡ್ತೀನಿ ಕೇಳಿ ಯಾವಾಗಲೂ ಕೂತ್ಕೊಂಡು ನಾನು ಒಂದ್ಸಲ ಬೈತಾ ಇದ್ದೆ ಜನಕ್ಕೆ ಏ ಕನ್ನಡ ಸಿನಿಮಾ ನೋಡೋಲ್ಲ ನಮ್ಮ ಜನಗಳು ಬಂದು ಬೇರೆ ಭಾಷೆ ಸಿನಿಮಾಗಳನ್ನೇ ನೋಡ್ತಾರೆ ಕನ್ನಡ ಸಿನಿಮಾ ನೋಡಲ್ಲ ಅಂತ ನಾನು ಯಾವುದೋ ಇಂಟರ್ವ್ಯೂಲಿ ಮಾತಾಡಿದ್ದೆ ಆಮೇಲೆ ಕೂತ್ಕೊಂಡು ಒಂದಿನ ನನಗೆ ಅನಿಸ್ತು ನಮ್ಮ ಕೆಲಸ ನಾವು ಸರಿ ಮಾಡಿಕೊಂಡು ನಾವು ಒಳ್ಳೆ ಸಿನಿಮಾ ಕೊಟ್ಟರೆ ಕನ್ನಡಿಗರು ಯಾವತ್ತೂ ಕೈಬಿಟ್ಟಿಲ್ಲ ಅಭಿಮಾನಿಗಳು ಯಾವತ್ತಿದ್ರೂ ಒಳ್ಳೆ ಚಿತ್ರ ಹರಿಸಿ ಹರಿಸ್ತಾರೆ ಸೊ ಸಾಕಷ್ಟು ಜನ ಕೇಳ್ತಾ ಇರ್ತೀವಿ ನನಗೆ ಬಂದು ಸಿನಿಮಾಲಿ ಹೊಸಬರಿಗೆ ಲಾಂಚ್ ಮಾಡಿ ಅಥವಾ ಈವೆಂಟ್ ಮಾಡಿ ಅಂತ ನಾನು ನಂಬೋದು ಒಂದೇ ಈವೆಂಟಿಂದ ಅಟೆನ್ಷನ್ ಸಿಗ್ಬೋದು ಬಟ್ ನಿಜವಾದ ಗೆಲುವು ಸಿಗೋದು ನಾವು ಬರ್ತೀವಿ ಅನ್ನೋದ್ರಿಂದ ಅಲ್ಲ ನೀವು ಮಾಡೋ ಕೆಲಸದಿಂದ ಸೊ ನಾನು ಇಂಡಸ್ಟ್ರೀಲಿ ಎಲ್ಲರಿಗೂ ಕೇಳ್ಕೊತೀನಿ ಅಪ್ಗ್ರೇಡ್ ಆಗೋಣ ಕೆಲಸ ಕಲಿಯೋಣ ದೊಡ್ಡ ಗುರಿಗಳು ಇಟ್ಕೊಳ್ಳೋಣ ಸ್ವಾಭಿಮಾನ ಬೆಳೆಸ್ಕೊಳ್ಳೋಣ ಯಾರ ಮುಂದೇನೂ ನಾವು ಕಮ್ಮಿ ಅನ್ನೋ ಯೋಚನೆ ಇಟ್ಕೊಬೇಡಿ ತಲೆ ತಗ್ಗಿಸ್ಬೇಡಿ ಬೇಡೋದು ಬೇಡ ಕಷ್ಟಪಟ್ಟು ಕೆಲಸ ಮಾಡೋಣ ಬೇರೆಯವರೆಲ್ಲರೂ ನಮ್ಗೆ ಗೌರವ ಕೊಡೋದು ದುಡಿಯೋಣ ದಯವಿ ಬನ್ನಿ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ ಹೊಸ ಜನ್ರೇಷನ್ ಹೀರೋಗಳು ಬರಬೇಕು ನಾನು ಕೇಳೋದು ಒಂದೇ ಎಲ್ಲ ಆ್ಯಕ್ಟರ್ಗಳಿಗೂ ಆ್ಯಕ್ಟ್ರೆಸ್ಗಳಿಗೂ ಯಾರೇ ಬರ್ತೀನಿ ಅಂದ್ಕೊಂಡ್ರು ಬರೀ ಸಿನಿಮಾಲಿ ಆ್ಯಕ್ಟಿಂಗ್ ಅಷ್ಟೇ ಸಿನಿಮಾ ಅಲ್ಲ ನೀವು ಹೇಗೆ ಈ ಕರಿಯರ್ನ ನೀವು ರೂಪಿಸ್ಕೋಬೇಕು ಡಿಸಿಪ್ಲಿನ್ ಹೇಗಿರಬೇಕು ಟ್ರೆಂಡ್ ಏನಾಗ್ತಿದೆ ನಿಮ್ಮ ಜವಾಬ್ದಾರಿ ಏನನ್ನು ತಿಳ್ಕೊಂಡು ನೀವು ಬರಬೇಕು ನಿರ್ದೇಶಕರುಗಳು ಅಷ್ಟೇ ನೀವು ಪ್ರಿಪೇರ್ ಆಗಿ ಎಲ್ಲರೂ ಬರಬೇಕು ನೀವೆಲ್ಲ ಲಕ್ಕಿ ನಿಮ್ಮ ಮೂರು ಜನ ಒಳ್ಳೆ ಸಂಸ್ಥೆ ಇಷ್ಟು ಒಳ್ಳೆ ನಿರ್ದೇಶಕರು ಇಷ್ಟು ಒಳ್ಳೆ ತಂತ್ರಜ್ಞರ ಜೊತೆ ನೀವು ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಇದ್ರ ಉಪಯೋಗಿಸ್ಕೊಂಡು ನೀವು ತುಂಬ ಮುಂದೆ ಹೋಗೋಂಗಾಗಲಿ ಅಂತ ನಾನು ಕೇಳ್ಕೊತೀನಿ ಇನ್ನು ನಿಮಗಳಿಗೆ ಇಷ್ಟೊತ್ತಿಂದ ನನಗೋಸ್ಕರ ಕಾದಿದ್ದೀರ ನಮ್ಮ ಅಭಿಮಾನಿಗಳಿಗೆ ಋಣ ಹೆಂಗೆ ತೀರ್ಸ್ಬೇಕೋ ಗೊತ್ತಿಲ್ಲ ಪ್ರತಿ ಕ್ಷಣ ನೀವು ಕಿಲ್ಚೋ ಆ ಒಂದೊಂದು ಆ ಎನರ್ಜಿ ಅಥವಾ ನೀವು ನಿಮ್ಮ ವಾಯ್ಸ್ ಬರೆಯ ತಗೊಂಡು ನಮ್ಮ ಹೆಸರು ತಿರ್ಸ್ತೀರಾ ಅದು ನನಗೆ ದೊಡ್ಡಸಿಗೆ ತಂದು ಕೊಡೋಲ್ಲ ಜವಾಬ್ದಾರಿ ತಂದು ಕೊಡುತ್ತೆ ಅದು ಯಾವತ್ತೂ ಕೂತಂಗೆ ನಾನು ನಡ್ಕೊಳ್ಳೋಲ್ಲ ಮೇಲೋಗೋ ಥರ ನಡ್ಕೋತೀನಿ ನಿಮ್ಮ ಆಶೀರ್ವಾದ ಆಗಲಿ ಅಲ್ಲಿ ಒಳ್ಳೆ ಥ್ಯಾಂಕ್ ಯು